ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಬೇಸಿಕ್ಕಲ್ಲಿ ಕ್ರೋಶಾ ಕುಚ್ಚನ್ನ ಡಿಸೈನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ಮೋಸ್ಟ್ ಈಗ ನಾಲ್ಕು ಡಿಸೈನ್ನ ನಾನು ತೋರಿಸಿದ್ದೀನಿ. ಅಂದರೆ ಚೈನ್ ಹಾಕೋದು, ಮತ್ತು ಅದು ನಾಟ್ ಹಾಕೋದು ಹೇಗೆ, ಮತ್ತು ಬಟ್ಟೆಗೆ ಲಾಕ್ ಮಾಡೋದು ಹೇಗೆ ಅಂತೆಲ್ಲ ತೋರಿಸಿದ್ದೀನಿ. ಇವತ್ತು ಮತ್ತೊಂದು ರೀತಿಯ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ರೋಶಾ ಕುಚ್ಚಿನ ಡಿಸೈನ್ ಯಾವುದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಈ ಥರ ಸ್ಯಾರಿ ಫಾಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಅಂದರೆ ಬೇಸಿಕ್ ಕಲಿಯೋರಿಗೆ ನೀವು ಡೈರೆಕ್ಟಾಗಿ ಸೀರೆಗೆ ಹಾಕೋಕ್ಕಾಗಲ್ಲ, ಫಸ್ಟು ಪ್ರಾಕ್ಟೀಸ್ ಬೇಕಾಗತ್ತಲ್ವ, ಅದಕ್ಕೋಸ್ಕರ ನೋಡಿ ಈ ರೀತಿ ದಾರನ ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದ್ರ ವೀಡಿಯೋನು ನಾನು ಆಲ್ರೆಡಿ ಹಾಕಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲ್ ಯೂಟ್ಯೂಬಲ್ಲಿ ಹೋಗಿ A V K hobby ideas ಅಂತ ಕ್ಲಿಕ್ ಮಾಡಿ, ಆವಾಗ ನನ್ನ ಚಾನಲ್ ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮಗೆ ಪ್ಲೇ ಲಿಸ್ಟ್ ಅಂತ ಇರತ್ತಲ್ಲ, ಅಲ್ಲಿ ಹೋದರೆ ನಿಮಗೆ ನಾನು ಫಸ್ಟಿಂದ ಹಾಕಿರೋ ವಿಡಿಯೋ ಸಿಗತ್ತೆ. ಬೇಸಿಕ್ ಕ್ರೋಶಾ ಕುಚ್ಚು ಅಂತ ಟೈಟ್ಲು ಕೊಟ್ಟಿದ್ದೀನಿ, ಚೆಕ್ ಮಾಡಿ ಸಿಗತ್ತೆ. ನೋಡಿ, ಹೀಗೆ ಹಿಡ್ಕೋತಾ ಇದ್ದೀನಿ ನಾನು. ಹೀಗೆ ಫಸ್ಟು ಹೀಗೆ ಬಟ್ಟೆಗೆ ಹಾಕಿಬಿಟ್ಟು, ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೀವು ಹೇಗೆ ನೀಟಾಗಿ ಬಟ್ಟೆಗೆ ಹಾಕೋದು ಅನ್ನೋದನ್ನು ತೋರಿಸಿದ್ದೀನಿ. ಇವತ್ತು ಮತ್ತೊಮ್ಮೆ ತೋರಿಸ್ಬಿಟ್ಟು ಕುಚ್ಚು ಹಾಕೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಬಟ್ಟೆಗೆ ಹೀಗೆ ಇಟ್ಕೋಬೇಕು ದಾರ ಸಮೇತ. ನಂತರ ಇಲ್ಲಿಂದ ತಗೋತಾ ಇದ್ದೀನಿ ನಾನು, ಅಂದರೆ ಬುಡದಿಂದನೇ ತಗೋಬೇಕು. ನೋಡಿ, ಹೀಗೆ ಬಟ್ಟೆಗೆ ಕ್ರೋಶನ ಚುಚ್ಚಿಬಿಟ್ಟು ಹೀಗೆ ದಾರಾನ ಎಳ್ಕೋಬೇಕು. ದಾರ ಸ್ವಲ್ಪ ಟೈಟಾಗಿದ್ದರೆ ನಿಮಗೆ ನೀಟಾಗಿ ಬರುತ್ತೆ ನೋಡಿ. ನಂತರ ಒಂದು ಹೀಗೆ ಚೈನ್ ಹಾಕ್ಕೋತಾ ಇದ್ದೀನಿ. ನಂತರ ಮತ್ತು ತಕ್ಷಣವಾಗಿ ಮತ್ತೊಂದು ಲಾಕ್ನ ಹಾಕ್ಕೋತಾ ಇದ್ದೀನಿ. ಹೀಗೆ ಲಾಕ್ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಬಟ್ಟೆಗೆ ಕರೆಕ್ಟಾಗಿ ಕೂರುತ್ತೆ, ಬಿಚ್ಕೊಳ್ಳಲ್ಲ. ಇವಾಗ ಎರಡು ಲೂಪ್ ಬಂತು ನೋಡಿ. ಇವಾಗ ಒಂದು ಮತ್ತೊಂದು ಚೈನ್ ಹಾಕ್ಕೋತಾ ಇದ್ದೀನಿ. ಹೀಗೆ ಮತ್ತೆ ಒಂದು ಸಲ ಹೀಗೆ ಟೈಟಾಗಿ ಸುತ್ಕೋಬೇಕು ನೋಡಿ. ಇವಾಗ ಒಂದು ಚೈನ್ ಹಾಕಾದ್ಮೇಲೆ ನಾನು ಮತ್ತೆ ಇನ್ನು ಮೂರು ಚೈನ್ ಹಾಕ್ತಾಯಿದ್ದೀನಿ. ನಾವು ಬಟ್ಟೆಗೆ ಹಾಕಬೇಕಿದ್ರೆ ಫ್ರೆಂಡ್ಸ್ ಈ ಲೂಪ್ನ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ತಗೋಬೇಕು, ಚೈನ್ನ ತುಂಬ ದೊಡ್ಡ ಮಾಡ್ಕೋಬಾರ್ದು. ನೋಡಿ ಫ್ರೆಂಡ್ಸ್, ಇಲ್ಲಿ ಮೂರು ಚೈನ್ ಹಾಕಾಯಿತು. ನಾನಿಲ್ಲಿ ಚೈನ್ ಈ ಚೈನಿ ನೋಡಿ ಇಲ್ಲಿವರೆಗೆ ಬರುತ್ತಲ್ವ, ಇದನ್ನು ಹೀಗೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಕ್ರೋಶ್ ಚೈನ್ ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೊಂಬಿಟ್ಟು ನೋಡಿ, ನಿಮಗೆ ಮತ್ತೊಂದು ಸಲ ನಾನು ಹಿಡ್ದೇ ತೋರಿಸ್ತೀನಿ. ನೋಡಿ, ಚೈನ್ ಇಲ್ಲಿವರೆಗೆ ಬರುತ್ತೆ, ಮೂರು ಚೈನ್ ಹಾಕಿರೋದು. ಅದಕ್ಕೆ ಬಟ್ಟೆ ಕ್ರೋಶನ ಹೀಗೆ ಬಟ್ಟೆಗೆ ಚುಚ್ಚಿಬಿಟ್ಟು ಹೀಗೆ ಲಾಕ್ ಮಾಡು ನೋಡಿ. ಹೀಗೆ ಕ್ರೋಶದಿಂದ ದಾರಾನ ಹೀಗೆ ತಗೊಂಡು ಹೀಗೆ ಹೊರ ತಗೊಂಡು ಮತ್ತೆ ಇನ್ನು ಮೂರು ಚೈನ್ನ ಹಾಕ್ಕೋಬೇಕು. ಇದೇ ರೀತಿ ನಾನು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ ನಾನು ತೋರಿಸ್ತಾ ಇದ್ದೀನಿ. ಹೀಗೆ ಮೂರು ಚೈನ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿವರೆಗೆ ಚೈನ್ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಬಟ್ಟೆನ ಹಿಡ್ಕೊಂಡು ಹೀಗೆ ಬಟ್ಟೆಗೆ ಲಾಕ್ ಮಾಡಿಕೊಂಡು ನೋಡಿ, ಎರಡು ಲೂಪ್ ಬರುತ್ತೆ. ಮತ್ತು ಹೀಗೊಂದು ಎರಡು ಲೂಪ್ ಬರುತ್ತಲ್ಲ, ಮತ್ತು ಅದಕ್ಕೊಂದು ಚೈನ್ ಹಾಕ್ಕೋಬೇಕು. ಮತ್ತು ಇದು ಬಟ್ ಮತ್ತೊಂದು ಸಾರಿ ನಾವು ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೋಬೇಕು. ಆವಾಗ ನಮಗೆ ಪರ್ಫೆಕ್ಟಾಗಿ ಬಟ್ಟೆಗೆ ಲಾಕ್ ಆಗುತ್ತೆ, ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಂತರ ಮತ್ತೆ ಎರಡು ಚೈನ್ ಹಾಕಿಬಿಟ್ಟು ನಾನಿಲ್ಲಿ ದಾರಾನ ಹೀಗೆ ಉದ್ದ ಬಿಟ್ಟು ದಾರ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಹೀಗೆ ಎಳೆದು ಬಿಟ್ಟರೆ ನೀಟಾಗಿ ಲಾಕ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಚೈನ್ ಹಾಕಿರೋದು, ಲಾಕ್ ಮಾಡಿರೋದು ಹೀಗೆ ಪರ್ಫೆಕ್ಟಾಗಿ ಕಾಣಿಸುತ್ತೆ. ನಂತರ ನೋಡಿ, ಈ ಈ ರೀತಿ ದಾರನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈ ದಾರನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದು ನಿಮಗೆ ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ ಶೇರ್ ಮಾಡಿದ್ದೀನಿ. ಅದರ ಲಿಂಕ್ನ ಮೇಲ್ಗಡೆ ಐ ಬಟನ್ನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಇವಾಗ ನೋಡಿ, ಈ ಮೂರು ಮೂರು ಚೈನ್ ಹಾಕಿರ್ತೀವಲ್ಲ, ಅದ್ರ ಒಳಗೆಲ್ಲ ಕುಚ್ಚನ್ನ ಕಟ್ತಾ ಹೋಗಬೇಕು. ಹೀಗೆ ನೀಟಾಗಿ ಒಳಗಡೆ ಹಾಕ್ಕೋಬೇಕು ದಾರಾನ. ನೋಡಿ, ನಾನಿಲ್ಲಿ ಪುಟ್ಟ ಪುಟ್ಟ ಕುಚ್ಚನ್ನ ಕಟ್ತಾ ಇದ್ದೀನಿ. ನಂತರ ದಾರ ಇಷ್ಟು ಹೀಗೆ ಕಟ್ ಮಾಡ್ಕೊಬಿಡ್ತೀನಿ. ನಂತರ ಗೋಲ್ಡನ್ ಥ್ರೆಡ್ಡನ್ನು ತಗೋತಾ ಇದ್ದೀನಿ. ಗೋಲ್ಡನ್ ಥ್ರೆಡ್ ತಗೊಂಡು ಹೀಗೆ ನೀಟಾಗಿ ಹೀಗೆ ಸುತ್ತಬೇಕು. ಕುಚ್ಚಿನೇನಿಲ್ ಬುಡದವರೆಗೂ ಹೀಗೆ ಸುತ್ತಬೇಕು. ಅಂದರೆ ಗೋಲ್ಡನ್ ಝರಿ ಥ್ರೆಡ್ಡು ಸ್ವಲ್ಪ ಜಾಸ್ತಿನೇ ಕಾಣಿಸಿದರೆ ಸುತ್ತಿರೋದು ಕುಚ್ಚು ಗ್ರ್ಯಾಂಡಾಗಿ ಬರುತ್ತೆ. ನಂತರ ಹೀಗೆ ಹೂ ಕಟ್ಟೋ ರೀತಿ ಹೀಗೆ ಹಾಕ್ಕೋಬೇಕು. ನಂತರ ಕಟ್ ಮಾಡಿಕೊಂಡು ಹೀಗೆ ಕುಚ್ಚಿನ ಮುಂಭಾಗ ಇರುತ್ತಲ್ಲ, ಅದನ್ನು ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾನಿಲ್ಲಿ ನಾಟ್ ಹಾಕ್ತಾಯಿದ್ದೀನಿ ನೋಡಿ. ನಂತರ ನಾಟ್ ಹಾಕಿದ ಮೇಲೆ ಈ ರೀತಿ ಕಾಣಿಸುತ್ತೆ. ನಾನು ಇಲ್ಲಿ ಮಧ್ಯಕ್ಕೆ ಒಂದು ಚೈನ್ನ ಬಿಟ್ಟು ಬಿಟ್ಟು ಈ ರೀತಿ ಕುಚ್ಚನ್ನ ಕಟ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ಕುಚ್ಚನ್ನ ಕಟ್ಟಿ ಆಗಿದೆ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈ ಬೇಸಿಕ್ ಕುಚ್ಚಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬೇಸಿಕ್ ಕುಚ್ಚಿನ ಕ್ಲಾಸ್ ನೀವು ಕಲಿಯೋದಕ್ಕೆ ಬೇಸಿಕ್ಕಿಂದ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರತ್ತೆ ಅಂತಲೂ ಸಹ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಹಳೆಯ ವಿಡಿಯೋಗಳನ್ನೆಲ್ಲ ಅಂದರೆ ಬೇಸಿಕ್ ಸ್ಟಾರ್ಟಿಂಗಿಂದ ಮಾಡಿದ್ದೀನಲ್ವ, ಅದನ್ನೆಲ್ಲ ನೋಡಿಕೊಂಡು ಒಂದೊಂದಾಗಿ ಕಲಿತಾ ಬನ್ನಿ. ಆ ವಿಡಿಯೋ ಲಿಂಕನ್ನು ನಾನು ಆಲ್ರೆಡಿ ಹಾಕಿದ್ದೀನಿ, ಅದನ್ನು ಸಹ ಚೆಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, thank you for watching friends.